ಕೆ ಆರ್ ಎಸ್ ಪಕ್ಷದ ವತಿಯಿಂದ ಹಾಸನ ಚಲೋ ಕಾರ್ಯಕ್ರಮವನ್ನು ಹದಿಮೂರನೇ ತಾರೀಕು ನಾವು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಯೊಬ್ಬ ನಾಗರಿಕರು ಹಾಗೂ ಪ್ರತಿಯೊಬ್ಬರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ಈ ಮೂಲಕ ನಾವು ಕೇಳಿಕೊಳ್ತಿದ್ದೇವೆ. ಯಾಕೆಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ನಾವು ಎಲ್ಲಿದ್ದೀಯಪ್ಪ ರೇವಣ್ಣ, ಎಲ್ಲಿದ್ದೀಯಪ್ಪ ಪ್ರಜ್ವಲ್, ಎಲ್ಲಿದ್ದೀಯಾ ಪ್ರಜ್ವಲ್ನನ್ನು ಆದಷ್ಟು ಬೇಗ ಬಂಧಿಸಬೇಕು ನೀವು. ಪೊಲೀಸ್ ಇಲಾಖೆಗೆ ನಾವು ಮನವಿ ಮಾಡ್ತಾ ಇರೋದು ಆದಷ್ಟು ಬೇಗ ಬಂಧಿಸಿ ಅಂತ ಹೇಳಿ. ಯಾಕೆಂತ ಹೇಳಿದ್ರೆ ಎಫ್ I R ಆದ ತಕ್ಷಣದಿಂದಲೇ ಪೊಲೀಸರು ಹುಡುಕಾಟದಲ್ಲಿದ್ರು, ಆದ್ರೂ ಪ್ರಜ್ವಲ್ನನ್ನು ಬಂಧಿಸಲಿಕ್ಕೆ ಆಗ್ಲಿಲ್ಲ. ಎಲ್ಲಿಂದ ಹೋಗ್ತಾರೆ, ಎಲ್ಲಿಂದ ಬರ್ತಾರೆ ಎಲ್ಲ ಮಾಹಿತಿ ಪೊಲೀಸ್ ಇಲಾಖೆಗೆ ಗೊತ್ತಿದ್ದು ಕೂಡ ಪ್ರಜ್ವಲ್ನನ್ನು ಬಂಧಿಸಲಿಕ್ಕೆ ಆಗದಂತಹ ಒಂದು ಇಲಾಖೆಯ, ಪೊಲೀಸ್ ಇಲಾಖೆಯ ವಿರುದ್ಧವಾಗಿಯೂ ನಾವು ಘೋಷಣೆಯನ್ನು ಕೂಗುವಂತ ಸಮಯ ಬಂದಿದೆ. ಪ್ರಜ್ವಲ್ ಎಲ್ಲಿದ್ದೀಯಪ್ಪ, ಬೇಗ ಬಂದ್ಬಿಡಪ್ಪ. ಯಾಕೆ ಎಲ್ಲೆಲ್ಲೂ ಹೋಗಿ ಇಲಾಖೆಗಳಿಗೂ ಮೀಡಿಯಾದವರಿಗೂ ನಿದ್ದೆ ಇಲ್ಲದಂಗೆ ಮಾಡಿಬಿಟ್ಟಿದ್ಯಾ ನೀನು? ಸುಮ್ಮನೆ ಎಲ್ಲೆಲ್ಲೋ ಕೂತ್ಕೊಂಡು ನೀವು ಇತರರ ನಿದ್ದೆ ಕೆಡಿಸುವುದು ಬೇಡ, ಎಲ್ಲಿದ್ರು ಬಂದ್ಬಿಡಪ್ಪ. ಇಲ್ಲಿ ಆ ಅಧಿಕಾರಿಗಳು ಮಾತ್ರವಲ್ಲ, ಅದೆಷ್ಟೋ ಹೆಣ್ಮಕ್ಕಳ ನಿದ್ರೆಯನ್ನು ಕೂಡ ನೀನು ಕೆಡಿಸಿದೀಯ. ಅದೆಷ್ಟೋ ಆ ಬಡ ಹೆಣ್ಮಕ್ಕಳು ನಿದ್ದೆ ಇಲ್ಲದೆ ನನ್ನ ವಿಡಿಯೋ ಹೊರಗಡೆ ಬರುತ್ತೆ, ನನ್ನ ವಿಡಿಯೋ ಹೊರಗಡೆ ಬರುತ್ತೆ ಅಂತ ಹೇಳಿ ಕಾಯ್ತಾ ಇದ್ದಾರೆ. ದಯವಿಟ್ಟು ಆ ವಿಡಿಯೋವನ್ನು ಯಾರು ಶೇರ್ ಮಾಡಕ್ ಹೋಗ್ಬೇಡಿ, ಆ ಇಲಾಖೆಯ ಕೈಗೆ ಒಪ್ಪಿಸಿ. ಯಾಕೆಂತ ಹೇಳಿದ್ರೆ ತಪ್ಪು ಸಂಭವಿಸುವುದು ಸಹಜ, ಆದ್ರೂ ಇಂಥ ತಪ್ಪು ಮಾಡಿದಂತಹ ಒಂದು ವ್ಯಕ್ತಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸುವಂತಹ ಒಂದು ಕೃತ್ಯ. ಎಲ್ಲಿದ್ದಾರೆ ಇವಾಗ ಮಾತೆತ್ತುವವರು, ಪ್ರತಿಭಟನೆ ಮಾಡುವವರು ಎಲ್ಲಿದ್ದಾರೆ? ಎಲ್ಲೂ ಯಾರು ಕಾಣಿಸ್ತಾ ಇಲ್ಲ, ಪ್ರತಿಭಟನೆ ಮಾಡ್ತಾ ಇಲ್ಲ. ರೋಡಿಗಿಳಿ ಬೇರೆ ಏನೆಲ್ಲ ಅನವಶ್ಯ ವಿಷಯದಲ್ಲಿ ಧ್ವನಿ ಎತ್ತುವಂತಹ ಮಾಧ್ಯಮಗಳು ಎಲ್ಲಿದೆ? ಯಾರು ಎದುರು ಬರ್ತಾ ಇಲ್ಲ. ದಯವಿಟ್ಟು ಪ್ರಜ್ವಲ್, ನಿನ್ನನ್ನು ಹುಡುಕಿ ಹುಡುಕಿ ನಿನ್ನನ್ನು ಆ, ನಾವು ಸ್ವಾಗತ ಮಾಡ್ಲಿಕ್ಕೆ ನಾವು ಕಾಯ್ತಾ ಇದ್ದೀವಿ. ಎಲ್ಲ ಇಲಾಖೆಗಳು ಕಾಯ್ತಾ ಉಂಟು ನಿನ್ನನ್ನು ಸ್ವಾಗತ ಮಾಡೋದಕ್ಕೋಸ್ಕರ. ಎಲ್ಲ ಏರ್ಪೋರ್ಟ್ ನಲ್ಲೂ ಸಿಬ್ಬಂದಿ ವರ್ಗದವರು ಇನ್ನೂ ಕಾಯ್ತಾನೆ ಇದ್ದಾರೆ ನಿದ್ರೆಗೆಟ್ಟು. ಅವರ ನಿದ್ರೆಗೆ ನೀನು ಏನು ಅವರ ನಿದ್ದೆಗೆಡಿಸುವಂತಹ ಕೆಲಸ ಮಾಡದೆ ದಯವಿಟ್ಟು ನೀನು ಬಂದ್ಬಿಡಪ್ಪ, ಎಲ್ಲಿದ್ರು ಬಂದ್ಬಿಡು ಪ್ರಜ್ವಲ್, ಎಲ್ಲಿದ್ರು ಬಂದ್ಬಿಡು. ಅಂತೂ ಕೆ ಆರ್ ಎಸ್ ಪಕ್ಷ ಅಂತೂ ಖಂಡಿತ ಬಿಡೋದಿಲ್ಲ. ಕೆ ಆರ್ ಎಸ್ ಪಕ್ಷ ನಿನ್ನನ್ನೇ ಕಾಯ್ತಾ ಉಂಟು. ಇನ್ನು ನೀನು ಬಂದ್ಬಿಟ್ರೆ ಇನ್ನು ಮೀಡಿಯಾದಲ್ಲಿ ಒಂದು ವಾರ ಬರ್ಬೋದು, ತಿರುಗಾಡ್ಬೋದು, ಪ್ರಜ್ವಲ್ ವಿಷಯ ತಿರುಗಾಡ್ಬೋದು. ಮತ್ತೆ ಇಲಾಖೆ ಇದನ್ನು ಮುಚ್ಚಾಕೋದಕ್ಕೆ ಪ್ರಯತ್ನ ಪಟ್ಟರು ಖಂಡಿತ ಕೆ ಆರ್ ಎಸ್ ಪಕ್ಷ ಅಂತೂ ಇದನ್ನು ಬಿಡೋದೇ ಇಲ್ಲ, ನಾನು ನಾವು ಬಿಡೋದೇ ಇಲ್ಲ. ಇದಕ್ಕೆ ಒಂದು ನಾವು ನಗ್ನಗ್ತಾ ಹೇಳ್ತಾ ಇದ್ದೀವಿ. ಯಾಕೆಂತ ಹೇಳಿದ್ರೆ ಇಂತಹ ಒಂದು ಕೃತ್ಯವನ್ನು ಮಾಡಿ ಕೂಡ ಇಂತಹ ಒಂದು ದೊಡ್ಡ ಕ್ರಿಮಿನಲ್ ಅನ್ನು ಇಷ್ಟರವರೆಗೆ ಬಂಧಿಸಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಒಂದು ಇದು ವಿಚಿತ್ರ ಅಂತ ಅನ್ಕೊಳ್ಬಹುದು. ಆ, ಒಂದು ಬಡ ಜನರಿಗೆ ಒಂದು ನ್ಯಾಯ, ಆ, ಶ್ರೀಮಂತರಿಗೆ ಒಂದು ನ್ಯಾಯ ಕೊಟ್ಟಂಗೆ ಆಗಿದೆ ಸರ್ಕಾರ. ಆ, ಅದೇ ಕುಮಾರಸ್ವಾಮಿ, ನೀನ್ ಕುಮಾರಸ್ವಾಮಿ ನೀನ್ ಎಲ್ಲಿದ್ದೀಯಪ್ಪ? ನಿನ್ನ ಹತ್ರ ಒಂದು ಮಾತು ಹೇಳೋದು, ನೀನು ಆ ಕಾಂಗ್ರೆಸ್ನವರು ಇವರು ಡಿ ಕೆ ಶಿವಕುಮಾರ್, ಅದೇ ರೀತಿ ಸಿದ್ದರಾಮಯ್ಯನವರನ್ನು ಸ್ವಲ್ಪ ತಮಾಷೆ ಮಾಡೋದು ಈ ಸಂದರ್ಭದಲ್ಲಿ ಬಿಟ್ಬಿಡು. ನಿನ್ನ ನೀನ್ ನೋಡ್ಕೋ ಫಸ್ಟು, ನಿನ್ನ ಫಸ್ಟ್ ನೀನ್ ನೋಡ್ಕೋ. ಕೇಂದ್ರಕ್ಕೆ ಹೋಗ್ಬಿಟ್ಟು ನೀನು ಆ, ನಿನ್ ಜೊತೆ ಮೈತ್ರಿ ಮಾಡ್ಕೊಂಡಿದೀಯಲ್ವಾ ಡೈರೆಕ್ಟ್ ಆಗಿ, ನಿನ್ಗೆ ಫಸ್ಟೇ ಗೊತ್ತಿತ್ತು ಇಂತೆಲ್ಲ ಒಂದು ಆ, ನಮ್ಮದು ಲೀಕ್ ಆಗುತ್ತೆ, ವಿಡಿಯೋ ಹೊರಗಡೆ ಬರುತ್ತೆ ಅಂತ ಹೇಳ್ಬಿಟ್ಟು ಫಸ್ಟೇ ಗೊತ್ತಿತ್ತು ಇವನಿಗೆ. ಯಾರಿಗೆ? ಕುಮಾರಸ್ವಾಮಿಗೆ ಫಸ್ಟ್ಗೆ ಗೊತ್ತಿತ್ತು. ಗೊತ್ತಿದ್ದೇ ಇವನು ಡೈರೆಕ್ಟ್ ಆಗಿ ಕೇಂದ್ರದ ಜೊತೆ ಮೈತ್ರಿ ಮಾಡ್ಕೊಂಡಿರೋದು. ಇದಕ್ಕೆ ಏನಾದ್ರೂ ಒಂದು ಪರಿಹಾರ ಕಂಡು ಪರಿಹಾರ ಕೊಡ್ಬೋದು, ನಮ್ಗೆ ಏನಾದ್ರೂ ಪರಿಹಾರ ಸಿಗ್ಬೋದು ಅಂತೇಳಿ ಕೇಂದ್ರದ ಜೊತೆ ಮೈತ್ರಿ ಮಾಡ್ಕೊಂಡು ಇವಾಗ ಮೈತ್ರಿನೂ ಇಲ್ಲ, ಜೆ ಡಿ ಎಸ್ ಪಕ್ಷದ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಟಿದ್ದಾನೆ. ಒಂದೇ ಹೇಳೋದು, ಈ ನಮ್ಮ ಜನತೆಯ ಹುಡುಗಿಯರಿಗೆ ಒಂದು ನ್ಯಾಯ ಕೊಡಿಸಿ. ಹುಡುಗಿಯರಿಗೆ ಆ ಅಮಾಯಕ ಹೆಣ್ಮಕ್ಕಳನ್ನು ಏನೋ ದುಡ್ಡಿನ ಆಸೆಗೋಸ್ಕರ ಹೋಗಿರ್ಬೋದಷ್ಟೇ. ಖಂಡಿತವಾಗಿಯೂ ಈ ಪ್ರಜ್ವಲ್ ಜೊತೆ ಹೋಗಿರೋ ಹೆಣ್ಮಕ್ಳು ತಪ್ಪು ಮಾಡಿಲ್ಲ, ಖಂಡಿತವಾಗಿಯೂ ತಪ್ಪು ಮಾಡಿರಕ್ಕಿಲ್ಲ. ಏನು ಹಣದ ಆಮಿಷ ಒಡ್ಡಿಕೊಂಡು ಅದು ಕೊಡ್ತೀನಿ ಇದು ಕೊಡ್ತೀನಿ ಕೆಲಸ ಮಾಡಿ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೆದರಿಸಿ ಅತ್ಯಾಚಾರ ಮಾಡಿದ್ದಾನೆ ಇವನು, ಮಾನಭಂಗ ಮಾಡಿದ್ದಾನೆ. ಅದಲ್ಲದೆ ವಿಡಿಯೋ ಮಾಡಿಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ ಹೊರಗಡೆ ಹೋಗುವಂತಹ ಪರಿಸ್ಥಿತಿ ಬಂದು ಮುಟ್ಟಿದೆ. ಖಂಡಿತವಾಗಿಯೂ ಇವರು ನೋಡೋದಕ್ಕೋಸ್ಕರ ಇದು ಇಟ್ಟಿರೋದಲ್ಲ ವಿಡಿಯೋ. ಇವನು ಹುಡುಗಿಯರು ಎಲ್ಲಾದ್ರೂ ಬಾಯಿ ಬಿಟ್ರೆ ಆ ವಿಡಿಯೋವನ್ನು ಹುಡುಗಿಯರಿಗೆ ಕಳಿಸಿ, ನಿನ್ನ ವಿಡಿಯೋ ನನ್ನ ಹತ್ರ ಉಂಟು, ನಿನ್ನನ್ನು ಆ ತರ ಮಾಡ್ತೇನೆ ಈ ತರ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಬೆದರಿಕೆ ಒಡ್ಡೋದಕ್ಕೋಸ್ಕರ ಇಟ್ಟಿರೋ ವಿಡಿಯೋ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹೊರಗಡೆ ಬಂದಿದೆ. ಇದು ತುಂಬಾ ಖುಷಿಯ ವಿಷಯ. ಅವನು ಹುಡುಗಿಯರನ್ನು ಎದುರಿಸಲಿಕ್ಕೆ ಇಟ್ಟ ವಿಡಿಯೋ ಇವತ್ತು ಸೋಷಿಯಲ್ ಮೀಡಿಯಾಕ್ಕೆ ಬಂದು ಮುಟ್ಟಿದೆ. ಅವನು ಒಳಗಡೆ ಹೋಗುವಂತಹ ಪರಿಸ್ಥಿತಿ ಬಂದು ಮುಟ್ಟಿದೆ. ಪರಪ್ಪನಹಳ್ಳಿ ಆಗ್ರಹದ ಜೈಲು ನಿನ್ನನ್ನು ಕಾಯ್ತಾ ಇದೆಯಪ್ಪ ಪ್ರಜ್ವಲ್, ಎಲ್ಲಿದೆಯಪ್ಪ ಬಂದ್ಬಿಡು, ಅಲ್ಲಿ ಹೋಗಿ ಆರಾಮಾಗಿ ಅಲ್ಲಿದ್ದು ಬಿಡು, ನೀನೆಲ್ಲೆಲ್ಲೋ ಇದ್ದು ಯಾರ ನಿದ್ದೆ ಗಿಡಿಸೋದು ಬೇಡ, ಎಲ್ಲಿದ್ರು ಬಂದ್ಬಿಡಪ್ಪ ಪ್ರಜ್ವಲ್, ಅಲ್ಲಿ ಪರಪ್ಪನಹಳ್ಳಿ ಆಗ್ರಹದ ಜೈಲು ನಿನಗೋಸ್ಕರ ಕಾಯ್ತಾ ಇದೆ, ಪ್ಲೀಸ್ ಬಂದ್ಬಿಡು ನೀನು. ಓಕೆ, ಇದನ್ನು ಅದೇ ರೀತಿ ಈ ಒಂದು ಅಬಲೆಯರ ಗೌರವಿಸೋಣ, ಅತ್ಯಾಚಾರಿಗೆ ತಕ್ಕ ಶಾಸ್ತಿ ಮಾಡೋಣ ಹಾಸನ ಚಲೋ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಕರ್ನಾಟಕದ ಜನತೆ ಹಾಗೂ ರಾಜ್ಯದ ಜನತೆ ಎಲ್ಲರೂ ನಮ್ಮ ಜೊತೆ ಕೈ ಜೋಡಿಸಬೇಕಾಗಿ ಈ ಮೂಲಕ ಕೇಳಿಕೊಂಡು ನಾನು ನನ್ನ ಎರಡು ಮಾತಿಗೆ ವಿರಾಮ.